ಜೈ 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 Bhim, ಜೈ Bhim, ಜೈ Bhim, ಜೈ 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 Bhim, ಜೈ Bhim, ಜೈ Bhim. ಪುಂಡರಗಂಡ ಯಾರಪ್ಪ? ಪುಂಡರಗಂಡ ಯಾರಪ್ಪ?
ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ.
ಎಲ್ಲಿ ತನಕ ಹೋರಾಟ?
ಎಲ್ಲ ತನಕ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ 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 Bhim,
ಜೈ Bhim, ಜೈ Bhim,
ಜೈ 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 Bhim,
ಜೈ Bhim, ಜೈ Bhim,
ಜೈ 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 Bhim,
ಜೈ Bhim, ಜೈ Bhim,
ಜೈ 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 Bhim,
ಜೈ Bhim, ಜೈ Bhim.
ಕಾನೂನಂತೆ ಕಾನೂನು,
ಕಾನೂನಂತೆ
ಕಾನೂನು,
ಕಾನೂನು,
ಸರ್ಕಾರಂತೆ ಸರ್ಕಾರ,
ಸರ್ಕಾರ,
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು,
ಕಾನೂನು,
ಸರ್ಕಾರಂತೆ ಸರ್ಕಾರ,
ಸರ್ಕಾರ,
ಸರ್ಕಾರಂತೆ ಸರ್ಕಾರ.
ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ
ನ್ಯಾಯ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ
ಅಯ್ಯಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಅಯ್ಯಯ್ಯೋ
ಧಿಕ್ಕಾರ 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 ಧಿಕ್ಕಾರ. ಕಾನೂನಂತೆ ಕಾನೂನು.
ಆದರೂ ಸೋಷಿಯಲ್ ವರ್ಕರ್ DD ಕರೆಯಾಗ್ತಾ ಇರಲಿಲ್ಲ. ಎಷ್ಟು ಸರ್ತಿ ಹೋದ್ರೂ ಅವರು DC ಸಾಹೇಬ್ರ ಮ್ಯಾಗ ಹಾಕ್ತಾರೆ. ಅದಕ್ಕೆ ನಾವು ಡೈರೆಕ್ಟ್ DC ಸಾಹೇಬ್ರೆ ಕೇಳಬೇಕು.
ಎಷ್ಟು ಸಲ ಮನವಿ ಮಾಡ್ಕೊಂಡ್ರಿ ನಾವು?
ಮನವಿ ಕೊಟ್ಟು ಕೊಟ್ಟು ಸಾಕೈತ್ರಿ. ಅವ್ರ ಲೆಟರ್ ಬಂದಿಲ್ಲ. ಡೈರೆಕ್ಟ್ DC ಸಾಹೇಬ್ರು ಹೇಳೇನ್ರಿ. ಲೆಟರ್ ಕೊಡತ್ ಅವ್ರ ಕೆಳಗಿನವ್ರು ಹೇಳಿದ್ರು, ಅವ್ರು ಕೆಳಗಿನವ್ರು ಕೊಡಾಕ್ತಾರಿಲ್ಲ. ನಮ್ಮ ಲೆಟರ್ ಇಲ್ಲಿ ಬತ್ತಂದ್ರ ಮೊದಲು ಮಾಡಿ PAಗಳು ಯಾರ್ದಾರ ಫೋಟೋ ಹೊಡೆದ ಕಿಶಿಂದ DD ಹಾಕ್ತಾರೆ ಫೋಟೋ. ಆ DD ಎಚ್ಚೊತ್ಕೊಂಡ್ಬಿಡ್ತಾನ್ರಿ. ಹಿಂಗಾಗಿ ಕಿಶಿಂದ ನಾ ಹೈಕೋರ್ಟಿಗೆ ಕೇಸ್ ಹಾಕಿದ್ದೆ ಡಿಸ್ಟ್ರಿಕ್ಟ್ ಸರ್ಜನ್ ಮ್ಯಾಗ. ಡಿಸ್ಟ್ರಿಕ್ಟ್ ಸರ್ಜನ್ ಟೆಂಡರ್ ಕರಿ ಅಂದ್ರೆ ಡಿಸ್ಟ್ರಿಕ್ಟ್ ಸರ್ಜನ್ ಟೆಂಡರ್ ಕರಿಯಾಕ್ತಾ ಇರಲಿಲ್ಲ, ಅವನೇ ಮುಂದುವರ್ಸತಾನ. ಯಾಕಂದ್ರೆ ಒಬ್ಬ ಇರೋಂಥ ಏಜೆನ್ಸಿ ಅವ್ನಿಗೆ ಏನೋ ಪ್ರಾಬ್ಲಮ್ ಆಗೈತಿ. ಅದ್ರ ಕಾಲಾಗ ಅವನಿಗೆ ಪ್ರಾಬ್ಲಮ್ ಆಗೈತೆ, ಅವ್ನು ನನ್ನ ಟೆಂಡರ್ ಹಾಕಲ್ಲ, ಅವನು ಬಂದಿದ್ದ, ಅವನಿಗೆ ಪ್ರಾಬ್ಲಮ್ ಐತೆ, ನನ್ನ ರೊಕ್ಕನೂ ಸಿಗ್ಬಿದ್ದಾವು. ಅವ್ನ ಕಾಲಾಗ ಟೆಂಡರು ಕರಿಯಾಕ್ತಾ ಇರಲ್ಲ.
ನಿಮ್ಮ ಹೆಸರು?
ಗಣೇಶ್ ಚಿಕ್ಕಲ್ಕಿ ಅಂತ ಹೇಳಿ, ಚಿಕ್ಕಲ್ಕಿ ಎಂಟರ್ಪ್ರೈಸಸ್ ಮಾಲೀಕ.
ದಲಿತ ಎಂಬ ಕಾರಣಕ್ಕೆ ಯಾವುದೇ ರೀತಿಯಾದಂತ ದಲಿತರನ್ನ ತುಳಿಯತಕ್ಕಂತ ಒಂದು ಮನಸ್ಥಿತಿ ಉಳ್ಳಂತ ಅಧಿಕಾರಿಗಳು ಏನದಾರಲ್ಲ, ಈಗಾಗಲೇ ಯಾವುದೇ ಇಲಾಖೆದಾಗಾದ್ರೂ ಸುದಕ್ಕೆ ಅವ್ರು ಏನ್ ಮಾಡ್ತಾರ, ದಲಿತದನ ಅನ್ನೋದೊಂದು ಇದು ನೋಡ್ಕೊಂಡು ಶೋಷಣೆ ಮಾಡಿ ಅವ್ರನ್ನ ಬೆಳಿಲಾಕ್ ಬಿಡಂಗಿಲ್ಲ. ಎಲ್ಲಾ ರೀತಿಯಾದಂತ ಒಂದು ಎಲಿಜಿಬಲ್ ಇದ್ರು ಚಿಕ್ಕಲಿಕ್ಕಿ ಗಣೇಶ್ ಚಿಕ್ಕಲಿಕ್ಕಿಗೆ ಸುದಕ್ಕೆ ಏನದ ಅವರು ಯಾವುದೇ ರೀತಿಯಾದಂತ ಒಂದು ಕೋಆಪರೇಟ್ ಮಾಡಿಲ್ಲ. ಇಲ್ಲಿ ತನಕ ಅವ ಬೆಳೆದ್ ಬಿಡ್ತಿದ್ದ. ಈಗೆಲ್ಲಾ ಟೆಂಡ್ರ್ ಗಿಂಡ್ರ್ ಕೊಟ್ರ ಮಾಡಿದ್ರ ಏನಾರ ಮಾಡಿದ್ರ, ಯಾಕಪ್ಪ ಅಂತಂದ್ರ ನಮ್ಮವ್ರಿಗೆ ಬೆಳೆಸಂತ ಒಂದು ಮನಸ್ಥಿತಿನೇ ಯಾರಿಗೂ ಇಲ್ಲ. ಜಿಲ್ಲೆಯಲ್ಲಿ ಅಧಿಕಾರಿ ವರ್ಗ ಏನೈತಿ, ಕೆಲವೊಂದು ಮನುವಾದಿ ವರ್ಗದವ್ರು ಅದಾರ ಅಧಿಕಾರಿ ವರ್ಗದಾಗ. ಅಂತವ್ರದಿಂದ ಏನದಲ್ಲ ನಮ್ಮ ಬೆಳವಣಿಗೆ ಕಡಿಮೆ ಆಗತ್ತದ. ಯಾವುದೇ ರೀತಿ ಸಂಘಟನೆ ಹೋರಾಟ ಅವು ಎಲ್ಲಾ ಮಾಡ್ಕೋತ ನಮ್ಮ ಹಕ್ಕುಗಳನ್ನು ನಾವು ಪಡಿಲಾಕ ನಾವು ಸಂಘಟನೆದಿಂದ ಹೋರಾಟ ಮಾಡುವಂತ ಒಂದು ಹೋರಾಟ ಮಾಡೇ ಹಕ್ಕುಗಳನ್ನು ಪಡಿಬೇಕನ್ನುವಂತ ಒಂದು ಇದು ಹುಟ್ಟುಬಿಟ್ಟದ ಈಗ ಎಲ್ಲರಿಗೆ.
ಇವತ್ತು ಬೃಹತ್ ಪ್ರಮಾಣದಲ್ಲಿ ಆಗ್ತದೆ ಒಂದು ಪ್ರತಿಭಟನೆ ಮಾಡ್ತಾ ಇದೀರಿ, ಯಾಕಂತ ಕೇಳ್ಬೋದಾ?
ಯಾಕಂದ್ರೆ ಈಗ ಇವ್ರೇನು DHO ಏನದಾರಲ್ಲ, Vijayapura ಆರೋಗ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿ ಹಿಡ್ಕೊಂಡು ಟೋಟಲ್ ಆರೋಗ್ಯ ಇಲಾಖೆ ಒಳಗೆ ಇದ್ದಂಥವ್ರೆಲ್ಲರೂ ಭ್ರಷ್ಟರೇ ಅದಾರ. ಈಗಾಗಲೇ RMP ಏನು ಇವು ಏನು ಇದು ಅಂತ ಹೇಳಿ ವೈದ್ಯರ ಅಂತ ಹೇಳಿ ನಕಲಿ ವೈದ್ಯರೇನು ಹುಟ್ಟು ಬಂದಾರಲ್ಲ, ಆ ನಕಲಿ ವೈದ್ಯರಿಗೆ ಅವ್ರ ಜೋಡಿ ಹೊಂದಾಣಿಕೆ ಹಾಕಿ ಮಾಡಿಕೊಂಡು ಮತ್ತು ಏನು ಕಾಂಟ್ರಾಕ್ಟರ್ ಜೋಡಿ ಹೊಂದಾಣಿಕೆ ಇವೆಲ್ಲ ನೋಡಿದ್ರ ಇವರು ಮನುವಾದದ ಒಂದು ಇದು ಸೃಷ್ಟಿ ಮಾಡಕ್ ಹೊಂಟಾರ. ಇದೇನು ಆಗಬಾರ್ದು ಮುಂದಿನ ದಿನಮಾನದಾಗ. ಈಗಾಗಲೇ ಇವರು ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೂ ಒಳಗಾಗ್ಯಾರ. ಕಾಂಟ್ರಾಕ್ಟರ್ ಕಡೆ ರೊಕ್ಕ ತಗೊಳ್ಳೋದು, ಅವ್ರ ಕಡೆ ಮಂತ್ಲಿ ತಿಂದು ಏನದ ಅವ್ರಿಗೆ ಟೆಂಡರ್ ಪಾಸ್ ಮಾಡೋದು. ಇವ್ರು ರೊಕ್ಕ ಇಲ್ಲಾರ್ದ ಮಂದಿಗೆ ಏನದ, ಇವ್ರು ಎಲ್ಲಾ ರೀತಿ ಎಲಿಜಿಬಲ್ ಇದ್ರು ಸುದಕ್ಕೆ ಇವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಅವಕಾಶ ಕೊಡಂಗಿಲ್ಲ. ದಲಿತರು ಬಡವರು ಏನದ ಬೆಳಿಬಾರ್ದು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಇವೆಲ್ಲ ಮಾಡ್ತಾರ. ಮುಂದೆ ಏನದಲ್ಲ, ಇವರು ಎಲ್ಲಾ ರೀತಿ ಎಲ್ಲಾ ಕಡೆನೂ ಮಂತ್ಲಿ ತಿಂದು ಇಡೀ ಜಿಲ್ಲಾದಾಗ ಬಿಡಾರ್ ಹೂಡಿ ಬಿಟ್ಟಾರ. ಕಾಂಟ್ರಾಕ್ಟರ್ಗಳು ಏನದಾರಲ್ಲ, ಅವ್ರ ಮನೋಹರ ಮಣೂರ ಅನ್ನೋರು ಏನದಾರ, ಸಾಯಿ ಏಜೆನ್ಸಿ ಅದು 10ರಿಂದ 12 ವರ್ಷದಿಂದ ಅವ್ರು ಬಿಡಾರ್ ಹೂಡ್ಯಾರ. ಇವರು ಕಂಟಿನ್ಯೂ ಅವ್ರ ಜೋಡಿ ಹೊಂದಾಣಿಕೆ ಅದಾರ. ಬೇರೆ ಯಾರಿಕಾವಾರು ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕು, ಇಲಾಖಾವಾರು ವಿಚಾರಣೆಗೊಳಪಡಿಸಿ ಅಂತೇಳಿ ನಮ್ಮ ಆಗ್ರಹ ಅದು.
ನಿಮ್ ಪ್ರಕಾರ ಏನಾಗ್ತದೆ, ಇದು ಹಣ ಇದ್ದವ್ರಿಗೆ ಅಟ್ಟೆ ಕಾಂಟ್ರಾಕ್ಟ್ ಕೊಡ್ತಾರ, ಹಣ ಇಲ್ದವ್ರಿಗೆ ಇಲ್ಲ.
ಇಲ್ಲ, ಹೌದು.
ಮತ್ ದಲಿತರನ್ನು ತುಳಿತಾ ಇದಾರೆ ಎಲ್ಲ ಇಲಾಖೆಗಳ ಅಂತ ಅಂದಂಗ ಆಯ್ತದ.
ಹೌದೌದು ಹೌದು ಹೌದು. ದಲಿತ ಅನ್ನೋ ಕಾರಣಕ್ಕೆ ಒಂದು ರಿಜೆಕ್ಟ್ ಮಾಡಿ ಈ ತರ ಮಾಡ್ಯಾರ.
ಇಲ್ಲಿವರೆಗೆ ನೀವು ಎಷ್ಟು ಸಲ ಆಗ್ತದ ಒಂದು ಟೆಂಡರ್ ಅಪ್ಲೈ ಮಾಡ್ರಿ ನೀವು?
ನಾ ಇಡೀ ಜಿಲ್ಲಾದಾಗ ಯಾವ 48 ಇಲಾಖೆಗೂ ಟೆಂಡರ್ ಹಾಕೀನಿ.
ಟೆಂಡರ್ ಹಾಕಿದ್ರೆ ಯಾವ ಇಲಾಖೆಯಲ್ಲಿ ಕೂಡ ನಿಮ್ಗೆ ಟೆಂಡರ್ ಕೊಡ್ತಾ ಇಲ್ಲ?
ಕೊಡ್ತಾ ಇಲ್ಲ.
ಯಾಕಂತ ನೀವು ಕೇಳೇನ್ರಿ ಹೋಗಿ?
ಕೇಳಿ ಸರ, ಕೇಳೋಣ. ಅವರು ಈ ಸದ್ಯ ಹಿಂದೆ 10 ವರ್ಷ ಏಜೆನ್ಸಿ ಮಾಡ್ದ ಅವ್ನಿಗೆ ಬೇಕಾದಂಗೆ ಹಾಕ್ತಾರೆ. 10 ವರ್ಷ ಗೌರ್ಮೆಂಟ್ ರೂಲ್ಸ್ ಕೆಪಿಟ್ ಫಾಲೋ ಮಾಡಲ್ಲ ಅವ್ರು. ಬರೀ ಸರ್ಟಿಫಿಕೇಟ್ ಗೌರ್ಮೆಂಟ್ ರಿಜಿಸ್ಟರ್ ಕಾಪಿ ಕೇಳ್ತಾರೆ. ಇವ್ರು ಏನು ಕೇಳ್ತಾರೆ, ನೀವು ಅಟ್ಟೆ ಮಂದಿ ಕಟ್ಟಬೇಕು, ಇಟ್ಟೆ ಮಂದಿ ಕಟ್ಟಬೇಕು. ನಾವು ಡಾಟಾ ತೆಗೆದು ನೋಡಿದಾಗ ಆ ಏಜೆನ್ಸಿಗೆ ಅಟ್ಟೆ ಮಂದಿ ಕೆಲಸ ಮಾಡ್ಯಾರ. ಒಂದು ನಾವೇ ಒಬ್ಬನೇ ದಲಿತ ಅಂದ್ರಲ್ಲ, ಇನ್ನೊಂದು ಏಜೆನ್ಸಿ ಐತ್ರಿ ಆಕಾಶ್ ಮ್ಯಾನ್ ಪವರ್. ಪಾಪ ಅವರು 2021ರಿಂದ, 23ರಿಂದ, ಅವ್ರು 2021ರಿಂದ ಇದ್ದಾರೆ. ಅವರು ಟೆಂಡರ್ ಹಾಕಿ ಹಾಕ್ತಾರೆ, ಅವ್ರನ್ನೂ ಹಾಗೆ ರಿಜೆಕ್ಟ್ ಮಾಡ್ತಾರೆ.
ಯಾಕಂದ್ರೆ ಇಲ್ಲ ಅಧಿಕಾರಿಗಳಾಗ್ತಾ ಹಣ ತಗೊಂಡು ಟೆಂಡರ್ ಕೊಡುವಂತ ಒಂದು ಮಾಫಿಯಾ ನಡೀತದೆ ಅಂತ ಅನ್ನಂಗಾಯ್ತು.
ಹಣದ ಮಾಫಿಯಾ ನಡೆದು.
ಯಾಕೆ ಇದನ್ನ ಮುಂದಿನ ಹೋರಾಟ ಹೆಂಗಿರ್ತದ್ರಿ ಮಾರುತಿವ್ರಿ ನಿಮ್ದು?
ಉಗ್ರ ಹೋರಾಟ, ಕಚೇರಿಗೆ ಬೀಗ ಜಡದು ಹೋರಾಟ ಮಾಡ್ತೀವ್ರಿ ಮುಂದಿನ ದಿನಮಾನದಲ್ಲಿ.
ಇಲ್ಲಿವರೆಗೆ ಎಷ್ಟು ಸಾರಿ ನೀವು ಟೆಂಡರ್ ಅಪ್ಲೈ ಮಾಡ್ರಿ?
ಒಂದು 20 ಸರಿ ಟೆಂಡರ್ ಅಪ್ಲೈ ಮಾಡಿರ್ಬೇಕು.
ಹಾಂ ರೀ. ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿರೇನ್ರಿ?
ತಂದೇನ್ರಿ.
ಹಾಂ, ಅವ್ರೇನ್ರಿ?
ಸಾಕಷ್ಟು ಲೆಟರ್ ಬರ್ತೀವಿ ಕರೆ ಜಿಲ್ಲಾ ಇದು DC ಅವರಿಂದ ನಮ್ಗೆ ಒಂದು ಉತ್ತರಗಳು ಬಂದಿಲ್ಲ.
ಮೊನ್ನೆ ADC ಅವ್ರಿಗೆ ಹೋಗಿ ಕೊಟ್ಟು ಬಂದಿವ್ರಿ ಕಾಪಿ, ಅದಕ್ಕೂ ಉತ್ತರ ಇಲ್ಲ.
ಅದಕ್ಕೂ ಉತ್ತರ ಇಲ್ಲ.
ನಿಮ್ಮ ಹೆಸರು ಸರ್?
ಮಾರುತಿ ಬೂದಿಹಾಳ್, DSS ಭೀಮವಾದ ಜಿಲ್ಲಾ ಸಂಚಾಲಕ.
Thank you sir. Bhimraj news ಜೊತೆ ಮಾತಾಡಿದ ಧನ್ಯವಾದಗಳು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.